2, 3, jump.
ಅಂತ ನಿಜವಾಗ್ಲೂ ಗೊತ್ತಿಲ್ಲ, ಏನೋ ಕಾಣಿಸ್ತು ಕಿತ್ಕೊಂಡಿದ್ದೀವಿ. 6-7ಗೆ ಲೊಕೇಶನ್ಗೆ ರೀಚ್ ಆದೋ. ಇಲ್ಲಿ ಇನ್ನೊಂದು ವಿಷಯ ಅದು. ಈ ವ್ಲಾಗು Part 2 ಆಗಿ ಕಂಟಿನ್ಯೂ ಆಗ್ತಾ ಇದೆ. ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ ಹಾಗೆ ನಾವು ನನ್ನ ಫ್ರೆಂಡ್ ಮನೆಗೆ ಸರ್ಪ್ರೈಸ್ ವಿಸಿಟ್ ಕೊಟ್ಟಿದ್ದು. ಆ ಸರ್ಪ್ರೈಸ್ ವಿಸಿಟು ಅವ್ರಿಗೆ ತುಂಬಾ ಖುಷಿ ಕೊಡ್ತು. ಹಾಗೆ ನಮ್ಮ ವಿಸಿಟಿಂದ ಅವ್ರು ಅಷ್ಟು ಸರ್ಪ್ರೈಸ್ ಆಗ್ತಾರೆ ಅಂತ ಗೊತ್ತಿರಲಿಲ್ಲ. ಅವ್ರು ಖುಷಿ ಪಟ್ಟಿದ್ದು ನೋಡಿ, ಹಾಗೆ ಅವ್ರ ವೆಲ್ಕಮ್ನ ನೋಡಿ ನಾವು ಸಹ ತುಂಬಾ ಖುಷಿ ಪಟ್ಟು. ಇನ್ನು ಮನೆಗೆ ರೀಚ್ ಆಗಿದ್ದು ಬಂದು 7 ಆಗಿತ್ತು. ಅಲ್ಲಿಂದ ಜಸ್ಟ್ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ಟಿಫನ್ನು ಕಾಫಿ ಎಲ್ಲ ಮುಗಿಸ್ಕೊಂಡು ಡೈರೆಕ್ಟಾಗಿ ಯಾವುದೇ ರೀತಿ ಟೈಮ್ ವೇಸ್ಟ್ ಮಾಡ್ದಲ್ಲೇ ಊರು ಸುತ್ತೋದಿಕ್ಕೆ ಹೋದೋ. ಹೋದ ತಕ್ಷಣ ಇದೇ ಥರ ಇವತ್ತಿನ ದಿನ ಮಾಡ್ಕೊಳ್ಳೋಣ ಅಂತೆಲ್ಲ ಪ್ಲ್ಯಾನ್ ಮಾಡ್ಕೊಂಡಿದ್ರು ಎಲ್ಲರೂ ಸೇರಿ. ಅದೇ ರೀತಿಲಿ ಅವ್ರು ಕುಕ್ಕಿಂಗ್ನೂ ಸಹ ಮಧ್ಯಾಹ್ನ ಊಟಕ್ಕೆ ಮುಗಿಸ್ಕೊಂಡ್ರು ಮನೇಲೇ. ಅದನ್ನೆಲ್ಲ ನಾವು ಬ್ಯಾಗ್ ಕ್ಯಾರಿ ಮಾಡಿಕೊಂಡು ಅಲ್ಲೇ ನಿಯರೆಸ್ಟ್ ಇರೋ ಒಂದು ತೋಟದ ಮನೆಗೆ ಹೋಗಿ ಅಲ್ಲಿ ಊಟ ಮಾಡೋದಕ್ಕೆ ಅರೇಂಜ್ ಮಾಡ್ಕೋತಾ ಇದ್ದು. ಇನ್ನು ತೋಟ ಅಂದಮೇಲೆ ಆ ಹಣ್ಣು ಈ ಹಣ್ಣು ಅಂತೆಲ್ಲ ಇರುತ್ತೆ. ಅಲ್ಲಿ ಬಾಳೆಹಣ್ಣು, ಸೀಬೆಕಾಯಿ ಆ ಥರದ್ದೆಲ್ಲ ಇತ್ತು. ಫಸ್ಟ್ ಹೋಗಿ ಮಾಡಿದ ಕೆಲಸನೇ ಸೀಬೆಕಾಯಿ ಕಿತ್ಕೊಳ್ಳೋದು. ಅಲ್ಲಿ ಯಾವುದೆಲ್ಲ ಹಣ್ಣಾಗಿತ್ತೋ ಅದಷ್ಟು ಸೀಬೆಕಾಯಿನ ಕಿತ್ಬಿಟ್ಟಿದ್ದೀವಿ ನಾನು ನನ್ನ ಫ್ರೆಂಡ್ ಸೇರಿ. ಸೊ ಊಟದ ಜೊತೆಗೆ ಒಂದು ತಿಂಡಿನೂ ಆಯಿತು ಅನ್ನೋ ಥರ ಆಯಿತು. ರಿಯಲಿ ಗಾಡೀಲಿ ಹೋಗ್ತಿರ್ಬೇಕಾದ್ರೆ ತುಂಬಾ ಬಿಸಿಲು ಅನ್ನಿಸ್ತು. ಒನ್ಸ್ ಆ ತೋಟಕ್ಕೆ ರೀಚ್ ಆದಮೇಲೆ ಅಲ್ಲಿರೋ ಮರಗಳ ನೆರಳಿಗೆ ಎಲ್ಲ ಎಷ್ಟು ತಂಪು ಅನ್ನಿಸ್ತಿತ್ತು ಅಂದರೆ ಫುಲ್ ತಣ್ಣನೆ ಗಾಳಿ ಬರ್ತಾಯಿತ್ತು. ಸೊ ತೊಗೊಂಡು ಹೋಗಿ ಊಟ ಚಾಪೆನೆಲ್ಲ ಹಾಸ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀವಿ ಇವಾಗ. ಮನೆಯಿಂದನೇ ಎಲ್ಲ ಅಡುಗೆ ಮಾಡಿಕೊಂಡು ಬ್ಯಾಗ್ ಪ್ಯಾಕಾಗಿ ಬಂದಿತ್ತು ಫುಡ್ಡೆಲ್ಲನೂ. So this is all my friends. ಎಲ್ಲರೂ ಒಟ್ಟಿಗೆ ಹೋಗಿ ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ತಾ ಇದ್ದೀವಿ.
ಇವೆಲ್ಲ ಮಾಡ್ತಾ ಇರೋದು.
ಏನು ನಾನೇ ಎಲ್ಲ ಬ್ಯಾಗೆಲ್ಲ ಎತ್ತಿಡ್ತಿರೋದಕ್ಕೆ ಸ್ವಲ್ಪ ನನ್ನ ಫ್ರೆಂಡ್ಸು ಹಾಗೆ ನಮ್ಮ ಹಸ್ಬೆಂಡ್ ಎಲ್ಲ ಸೇರ್ಕೊಂಡು ನನ್ನ ರೇಗಿಸ್ತಾನೆ ಇದ್ದರು. That is as usual, ಅದಕ್ಕೆ ಯಾವುದೇ ರೀತಿ ಬೇಜಾರಿಲ್ಲ.
ಮುಚ್ಲ ಇಟ್ಟಿದೀವಿ.
ಅನ್ನ ಇಟ್ಟಿದ್ದೀನಿ. ಹಾಟ್ ಬಾಕ್ಸ್ ಇಟ್ಟಿದ್ದೀನಿ.
ಅನ್ನ ಮಾಡಿ ದಕ್ಷತಾ, ಸಾಂಬಾರ್ ಮಾಡಿ ದಕ್ಷತಾ, ಚಿಕನ್ ಮಾಡಿ ದಕ್ಷತಾ.
ಎಸ್.
ಓಪನ್ ಮಾಡು.
ಇರು ಕೈದಿ ಒಂದು ನಿಮಿಷ.
ಅಕ್ಷತಾ, ನೀರ್ ಮಾಡಿ ದಕ್ಷತಾ.
ಇದೇನಿದು? ಇಲ್ಲೇನೋ ಇತ್ತಲ್ಲ.
ಈರುಳ್ಳಿ ಅದು ನೀರಿನ.
ಸಲಾಡ್. ತೋಟದ ಮನೇಲಿ ಊಟ ಮಾಡೋದಕ್ಕೆ ಅಂತಾನೆ ಮನೆಯಿಂದನೇ ಮಾಡ್ಕೊಂಡು ಹೋಗಿದ್ದು. ಜೋಳದ ರೊಟ್ಟಿ, ಚಿಕನ್ ಫ್ರೈ, ಫಿಶ್ ಸಾಂಬಾರ್, ಹಾಗೆ ರೈಸು, ಜೊತೆಗೆ ಸಲಾಡ್, ಕುಕುಂಬರ್, ಈರುಳ್ಳಿ ಹಾಗೆ ಲೆಮನ್ನ.
Hello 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 hello, ಇವರೆಲ್ಲಿ sir?
ಯೂಟ್ಯೂಬಾ ಎಲ್ಲರೂ.
ಸಬ್ಸ್ಕ್ರೈಬ್.
ಇನ್ನು ತೊಗೊಂಡೋಗಿದ್ದ ಊಟನೆಲ್ಲ ತೋಟದ ಮಧ್ಯ ಕೂತ್ಕೊಂಡು ಮಾತಾಡ್ತಾ ಹರಟೆ ಹೊಡಿ, ಅಲ್ಲೇ ಪಂಪ್ ಸೆಟ್ ಇತ್ತು, ಅದನ್ನು ಆನ್ ಮಾಡಿಕೊಂಡು ನೀರಲ್ಲಿ ಫುಲ್ ಮಸ್ತಿ ಮಾಡಿದ್ರು. Next day means second day of our trip, ಅದೇ ಊರಲ್ಲಿ ಇನ್ನೊಂದು ಜಾಗ ಇದೆ. ಅವ್ರ ಊರಲ್ಲಿರೋ ಫೇಮಸ್ ಜಾತ್ರೆ ನಡೆಯೋ ಜಾಗಕ್ಕೆ ಹೊಳೆ ಇದೆ. ಆ ಹೊಳೆ ಹತ್ರನೇ ಅಡುಗೆನ ಅಲ್ಲೇ ಮಾಡ್ಕೊಂಡು ತಿನ್ನೋಕ್ಕೆ ಅಂತ ಈ ಡೇ ನಾವು ಪ್ಲ್ಯಾನ್ ಮಾಡಿಕೊಂಡು ಮನೆಯಿಂದ ಹೊರಟು ಒಂದು 11, 11:30 ಆ ಥರ. ನಿನ್ನೆ ನೀರಲ್ಲಿ ಆಟ ಆಡಿದ್ದು, ತೋಟದಲ್ಲಿರೋ ಚಿಕ್ಕ ನೀರು ಬೇಡ, ಇವತ್ತು ದೊಡ್ಡ ಜಾಗಕ್ಕೆ ಹೋಗೋಣ ನೀರಲ್ಲಿ ಆಟ ಆಡೋದಕ್ಕೆ ಅಂತ. ಎಸ್ಪೆಷಲಿ ಎಲ್ಲ ಪ್ಲ್ಯಾನ್ಸ್ಗೆ ನೀರಿನ ಜಾಗ ಹೊಡ್ಕೊಂಡು ಹೋಗ್ತಿರೋ ಕಾರಣ ನನಗೋಸ್ಕರನೇ. ನನಗೆ ನೀರಲ್ಲಿ ಆಟ ಆಡೋದು ಅಂದರೆ ತುಂಬ ಇಷ್ಟ ಆಗುತ್ತೆ. ಹಾಗಾಗಿ ಅವ್ರಿಗೆ ಊರಿಗೆ ಹೋದ ತಕ್ಷಣ ಪ್ಲೀಸ್ ನೀರಿರೋ ಜಾಗಕ್ಕೆ ಕರ್ಕೊಂಡೋಗಿ ಅಂತ ಫೋರ್ಸ್ ಮಾಡ್ತಾ ಇದ್ದೆ. ಹಾಗಾಗಿ ಸೊ ನಾವು ನೆಕ್ಸ್ಟ್ ಡೇ ಈ ಥರ ಪ್ಲ್ಯಾನ್ ಮಾಡ್ಕೊಂಡು ಹೊರಟು. ಇನ್ನು ಅಲ್ಲಿ ಲೊಕೇಶನ್ಗೆ ರೀಚ್ ಆದಮೇಲೆ ಅಲ್ಲಿ ಮಕ್ಕಳನ್ನೆಲ್ಲ ಮಲಗಿಸೋದಕ್ಕೆ ಹಾಗೆ ತೊಗೊಂಡೋಗಿರೋ ಥಿಂಗ್ಸ್ನೆಲ್ಲ ಇಡೋದಕ್ಕೆಲ್ಲ ಅರೇಂಜ್ಮೆಂಟ್ ಮಾಡಿಬಿಟ್ಟು ಫಸ್ಟ್ ಮಾಡಿದ ಕೆಲಸನೇ ಅಡುಗೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡೋದಕ್ಕೆ. ಅಲ್ಲೇ ಸುತ್ತಮುತ್ತ ಇರೋ ಎಲ್ಲ ಕಡ್ಡಿಗಳನ್ನ ಎಲೆಗಳನ್ನೆಲ್ಲ ಎಲ್ಲರೂ ಸೇರಿ ಹುಡ್ಕೊಂಡು ಬಂದು ಹಾಗೆ ಕಲ್ಲುಗಳನ್ನೆಲ್ಲ ತೊಗೊಂಡು ಬಂದು ಇಟ್ಟು ಇಲ್ಲ ಒಲೆ ಹಚ್ಕೊಂಡು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇದೊಂಥರ ಎಕ್ಸ್ಪೀರಿಯನ್ಸ್ ತುಂಬಾ ಕ್ರೇಜಿಯಾಗಿ ತುಂಬ ಎಂಜಾಯಬಲ್ ಆಗಿತ್ತು. ನಾವು ಮನೆಯಲ್ಲೇ ಅಡುಗೆ ಮಾಡಿಕೊಂಡು ಆ ನಾಲ್ಕು ಗೋಡೆಗಳ ಮಧ್ಯ ಇರ್ತಾ ಇದ್ದೋ. ಸೊ ಇದು ಒಂಥರ ಓಪನ್ ಪ್ಲೇಸಲ್ಲಿ ಮಾಡ್ಕೊಂಡು ತಿಂತಿರೋ ಎಕ್ಸ್ಪೀರಿಯನ್ಸ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ಅದು ಬೇರೆ ಊರಿಗೆ ಹೋಗಿ ಆ ಊರಲ್ಲಿ ನಮ್ಮ ಎಲ್ಲ ಕಿತಾಪತಿಗಳನ್ನ ಮಾಡ್ತಿರೋದಂತೂ ಇನ್ನೂ ಕ್ರೇಜಿಯಾಗಿದೆ. ಇದು ನಾವು ಹೋಗಿದ್ದಿದ್ದ ಜಾಗ, ಸುತ್ತ ಈ ಥರ ವ್ಯೂ ಇದೆ. ಕಂಪ್ಲೀಟ್ಲಿ ಓಪನ್ ಪ್ಲೇಸ್, ಯಾವುದೇ ರೀತಿ ನಿಯರೆಸ್ಟ್ ಊರಾಗಲಿ ರೋಡಾಗಲಿ ಏನೂ ಇಲ್ಲ. ತುಂಬ ತುಂಬ ದೂರದವರೆಗೂ ಬರೀ ಖಾಲಿ ಜಾಗ ಇದೆ, ಮರಗಳಿದೆ, ಹಾಗೆ ಅಲ್ದು ಸ್ವಲ್ಪ ದೂರದಲ್ಲಿ ತೋಟಗಳಿದೆ. ಇನ್ನು ನಮ್ಮ ಜೊತೆ ಬಂದಿದ್ದ ಮಕ್ಳಿಗಂತೂ ಫುಲ್ಲು ಫ್ರೀ, ಯಾಕಂದರೆ ದೊಡ್ಡ ಜಾಗ ಇರೋದ್ರಿಂದ ಎಷ್ಟು ದೂರ ಬೇಕಾದರೂ ಆಟ ಆಡೋಕೆ ಹೋದರೂ ಅವ್ರು ನಮ್ಮ ಕಣ್ಣಿಗೆ ನೀಟಾಗಿ ಕಾಣ್ತಾರೆ, ಅಷ್ಟು ಓಪನ್ ಆಗಿತ್ತು ಸ್ಪೇಸು. ಅವರು ಸಹ ಅಷ್ಟು ತುಂಬ ಎಂಜಾಯ್ ಮಾಡಿದ್ರು.
ಆಮೇಲೆ ಈ ಬಡ್ಡಿ ಹೋಗೇ ಬರ್ತಾರೆ.
ಮೀನೇನಾ ಈ ಹೀರಿಕಾಯಿ?
ಒಂದೇ ಮೂಳೆ ಇರೋದು ಇದ್ರೊಳಗಡೆ.
ಚಿಕನ್ ಅಲ್ಲದ ಏನದು ಏನೋ ಅಂತೀವಲ್ಲ, ಏನದು? ಗುಂಡಿಗೆಕಾಯಿ. ಚಿಕನ್ ಬರೋ ಗುಂಡಿಗೆಕಾಯಿ ಇದ್ದಂಗೆ ಅವೆ.
ಇದು ತುಂಬಾ ರೇರ್, ಸಿಗಲ್ಲ.
ಮನೆಯಿಂದನೇ ಬರ್ತಾನೆ ಫುಡ್ಡೆಲ್ಲ ಮ್ಯಾರಿನೇಟ್ ಮಾಡ್ಕೊಂಬಂದಿರೋ ಕಾರಣ ಇಲ್ಲಿ ಜಸ್ಟ್ ಕುಕ್ ಮಾಡೋದಷ್ಟೇ ಪೆಂಡಿಂಗ್ ಇತ್ತು. ಬಂದ ತಕ್ಷಣ ಒಲೆ ಹಚ್ಚಿ ಫಸ್ಟು ಫಿಶ್ ಫ್ರೈ ಎಲ್ಲ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿಕೊಂಡು, ಓಪನ್ ಪ್ಲೇಸಲ್ಲಿ ಮಾಡ್ತಿದ್ರು ಸಹ ಒಲೆ ಮೇಲೆ ಮಾಡ್ತಿರೋ ಕಾರಣ ನನಗೆ ಅದನ್ನ ಹೆಂಗೆ ಮೇಂಟೈನ್ ಮಾಡೋಕ್ಕೆ ಗೊತ್ತಿಲ್ದಲೆ ಫುಲ್ ಎಲ್ಲ ಹೊಗೆ ತುಂಬ್ಕೊಂಡ್ಬಿಡ್ತು. ಕಣ್ಣಂತೂ ತುಂಬಾ ಉರಿತಾ ಇತ್ತು. ಆ್ಯಂಡ್ ಈ ಎಲ್ಲ ಡಿಫಿಕಲ್ಟೀಸ್ ಮಧ್ಯನೂ ಫೈನಲಿ ಕುಕ್ ಮಾಡಿಕೊಂಡು ಫಿಶ್ ಫ್ರೈ ರೆಡಿ ಆಯಿತು. ಆ್ಯಂಡ್ ಸ್ನ್ಯಾಕ್ಸ್ಗೆ ಅಂತಾನೆ ಮನೆಯಿಂದನೇ ಕಲ್ಲಂಗಡಿ ಹಣ್ಣು ಎತ್ಕೊಂಡು ಬಂದಿದ್ದು. ಜೊತೆಗೆ ಬರ್ತಾ ತೋಟದ ಸ್ಟಾರ್ಟಿಂಗಲ್ಲೇ ಸೀಬೆಕಾಯಿ ಎಲ್ಲ ಕಿತ್ಕೊಂಡು, ಸ್ನ್ಯಾಕ್ಸ್ಗಂತೂ ಯಾವುದೇ ರೀತಿ ಶಾರ್ಟೇಜ್ ಇಲ್ಲ. ಇನ್ನು ಫೈನಲಿ ಫಿಶ್ ಫ್ರೈ ರೆಡಿಯಾಗಿದೆ. ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಆ್ಯಂಡ್ ಫಿಶ್ ಬಗ್ಗೆ ನಂಗೆ ಅಷ್ಟೊಂದು ಐಡಿಯಾ ಇಲ್ಲ ಯಾವ ಫಿಶ್ ಅಂತ. ಬಟ್ ತೇಜು ಮುಳ್ಳಿದ್ರೆ ತಿನ್ನಲ್ಲ ಅಂತ ಹೇಳಿಬಿಟ್ಟು ಮುಳ್ಳು ಕಮ್ಮಿ ಇರೋ ಫಿಶ್ ತೊಗೊಂಡು ಬಂದಿದ್ರು. ಫಿಶ್ ಫ್ರೈ ರೆಡಿ ಆದಮೇಲೆ ಎಲ್ಲರೂ ಕೂತು ಊಟ ಮಾಡಿ ಎಂಜಾಯ್ ಮಾಡಾದಮೇಲೆ ಅಲ್ಲೇ ಹತ್ರದಲ್ಲಿ ಕಾಣಿಸ್ತಿರೋ ಹೊಳೇಲಿ ಹೋಗಿ ಎಲ್ಲರೂ ನೀರಲ್ಲಿ ಆಟ ಆಡಿಕೊಂಡು ಸ್ವಲ್ಪ ಹೊತ್ತು ಅಲ್ಲಿ ಬಿದ್ದಿರೋ ಕಪ್ಪೆ ಚಿಪ್ಪು, ಶಂಕುಗಳನ್ನೆಲ್ಲ ಕಲೆಕ್ಟ್ ಮಾಡ್ಕೊಂಡು ಬಂದೆ.
ಎಕ್ಸ್ಪ್ರೆಷನ್ ಕೊಡ ಈಗ ಸ್ಟಾರ್ಟ್. ಅಂಟಿಕೊಂಡೆ ಬಾಳುತ್ತಾವೆ. ವಿಜಯ್.
ಸೆಕೆಂಡ್ ಡೇದು ಎಂಜಾಯ್ಮೆಂಟ್ನ ಹೊಳೆ ಹತ್ರ ಮುಗಿಸ್ಕೊಂಡು, ಅಲ್ಲೇ ಫುಡ್ ಕುಕ್ ಮಾಡಿ ತಿನ್ಕೊಂಡು, ಇನ್ನು ಥರ್ಡ್ ಡೇಗೆ ನಾವು ಫೈನಲಿ ಪ್ಲ್ಯಾನ್ ಮಾಡಿದ್ದೆ ಗೋಕರ್ಣ ಕಡೆಗೆ. ಸಡನ್ನಾಗಿ ಪ್ಲ್ಯಾನ್ ಮಾಡ್ದು. ರಿಯಲಿ ಅಲ್ಲೇ ಲೋಕಲಲ್ಲಿ ಎಂಜಾಯ್ ಮಾಡೋಣ ಅಂತ ಅಂದ್ಕೊಂಡಿದ್ದ ಟ್ರಿಪ್ಪು ಎಲ್ಲರೂ ಸೇರಿದ್ದೀವಿ. 2 ಡೇಸ್ ಫುಲ್ ಮಸ್ತಿ ಮಾಡಿದ ಕಾರಣ ಇದು ಈ ಹ್ಯಾಪಿನೆಸ್ನ ಇನ್ನೂ ಎಕ್ಸ್ಟೆಂಡ್ ಮಾಡೋಣ ಅಂತ ಹೇಳಿ ಸಡನ್ನಾಗಿ ಗೋಕರ್ಣಗೆ ಕಾರ್ ಬುಕ್ ಮಾಡ್ಕೊಂಡು ಹೊರಟು.
ಎಡ್ಜಲ್ಲಿರೋದು ಕೀಳಮ್ಮ.
ಜಗ್ಗು ಜಗ್ಗು ಪೂರ್ತಿ ಬರ್ತದ.
ಎಳಿ ಅದನ್ನ. ಹಾ, ಇವಾಗ ದೊಡ್ಡ ದೊಡ್ಡದ್ ಕಿತ್ಕೋ, ದೊಡ್ಡ ದೊಡ್ಡದ್ ಕಿತ್ಕೋ.
ಏನ್ ಕಾಯಿ ಅಂತ ನಿಜವಾಗ್ಲೂ ಗೊತ್ತಿಲ್ಲ, ಏನೋ ಕಾಣಿಸ್ತು ಕಿತ್ಕೊಂಡು.
ಆನ್ the way ಹೋಗ್ತಾ ಹೋಗ್ತಾ ಫುಲ್ ಮಸ್ತಿ ಮಾಡಿಕೊಂಡು, ಮಧ್ಯ ಮಧ್ಯ ಗಾಡಿ ನಿಲ್ಲಿಸ್ಕೊಂಡು, ಒನ್ ಟೈಮಲ್ಲಿ ಗಾಡಿ ನಿಲ್ಲಿಸ್ಬೇಕಾದ್ರೆ ಸರೌಂಡ್ ಫುಲ್ಲು ಒಂಥರ ಕಾಡು ಥರ ಇತ್ತು. ಮರದಲ್ಲಿ ನೋಡಿದಾಗ ಒಂದು ಡಿಫ್ರೆಂಟ್ ಆಗಿರೋ ಥರ ಹಣ್ಣು ಕಾಣಿಸ್ತು. ಅದು ಏನು ಅಂತ ನಿಜವಾಗ್ಲೂ ಗೊತ್ತಿರಲಿಲ್ಲ. ನೋಡೋಕ್ಕೆ ನಳ್ಳಿಕಾಯಿ ಟೈಪ್ ಕಾಣಿಸ್ತಾ ಇರೋದ್ರಿಂದ ಟ್ರೈ ಮಾಡೇ ಬಿಡೋಣ ಅಂತ ಹೇಳಿ ಮರದ ಹತ್ರ ಹೋಗಿ ಅದನ್ನ ಕಿತ್ಕೊಂಡು ಬಂದು ಟ್ರೈ ಮಾಡ್ದು.
ಗಂಡ ಇಲ್ಲೋಡಿ ಜೋಕುಮಾರ.
ಇನ್ನು ಕಾರ್ ಸ್ಟಾರ್ಟ್ ಆದಾಗಿಂದ ಹಿಡಿದು ಎಲ್ಲ ಹಳೆ ಸಾಂಗ್ಗಳನ್ನ ಪ್ಲೇ ಮಾಡಿಕೊಂಡು ಒಬ್ರಿಗೊಬ್ರು ಆ ಸಾಂಗಲ್ಲಿ ಬರೋ ಲಿರಿಕ್ಸ್ನ ಒಂದೊಂದು ಲೈನ್ ಬಂದಾಗಲೂ ಒಬ್ಬೊಬ್ರಿಗೆ ಸಿಂಕ್ ಮಾಡ್ತಾ ಅದನ್ನು ಹೇಳ್ಕೊಂಡು ಕಿರ್ಚ್ಕೊಂಡು ಕಂಪ್ಲೀಟ್ಲಿ ಮಸ್ತಿ ಮಾಡ್ಕೊಂಡು ಹೋದೋ. ಗೋಕರ್ಣಕ್ಕೆ ಹೇಗೆ ರೀಚ್ ಆದೋ, ಟ್ರಾವೆಲ್ ಮಾಡ್ದೋ ಅಂತಲೇ ಗೊತ್ತಾಗಲಿಲ್ಲ. ಫೈನಲಿ ಅಲ್ಲಿಗೆ ಹೋದ ತಕ್ಷಣ ತುಂಬ ರೆಸಾರ್ಟ್ನ ಚೆಕ್ ಮಾಡ್ದು, ಎಲ್ಲನೂ ಫಿಲ್ ಆಗಿಬಿಟ್ಟಿತ್ತು ವೀಕೆಂಡ್ ಆಗಿದ್ದ ಕಾರಣ. ಇನ್ನು ನಾವು ಸಡನ್ನಾಗಿ ಪ್ಲ್ಯಾನ್ ಮಾಡಿದ ಕಾರಣ ಯಾವುದೇ ರೀತಿ ಪ್ರೀ ಬುಕ್ ಮಾಡೋಕ್ಕಾಗಿರಲಿಲ್ಲ. ಸೊ 1 ಅವರ್ ಬರೀ ರೆಸಾರ್ಟ್ ಹುಡ್ಕಕ್ಕೆ ಟೈಮ್ ಸ್ಪೆಂಡ್ ಮಾಡಿ ಫೈನಲಿ ಬೀಚ್ ವ್ಯೂಗೆ ಒಂದು ರೆಸಾರ್ಟ್ ಸಿಕ್ತು. ಸ್ಮಾಲ್ ಆಗಿರೋದೇನೆ. ಓಕೆ, ಒನ್ ಡೇ ಸ್ಟೇಯಿಂಗ್ಗೆ ಅಂತ ಹೇಳಿ ಬುಕ್ ಮಾಡಿಕೊಂಡು.
ಚರಿ ಚರಿ, ಹಾಯ್.
ಫುಲ್ ಖುಷಿ ವಿಷಯ ಅಂದರೆ ಲೇಟಾಗಿ ಹೋದ್ರೂ ಬೀಚ್ ವ್ಯೂ ರೆಸಾರ್ಟ್ ಸಿಕ್ತು. ಆ್ಯಂಡ್ ನೈಟ್ ಪೂರ್ತಿ ತುಂಬ ಲೇಟ್ ಆಗೋವರೆಗೂ ಅಲ್ಲೇ ಟೈಮ್ ಸ್ಪೆಂಡ್ ಮಾಡಿದ್ವಿ. ಒಂದು ಆಲ್ಮೋಸ್ಟ್ 3 ಓ ಕ್ಲಾಕ್ವರೆಗೂ ನೀರಲ್ಲೇ ಕುತ್ಕೊಂಡು ಆಟ ಆಡಿಕೊಂಡು ಪೀಸ್ಫುಲ್ಲಾಗಿ ಸಮಾಧಾನವಾಗಿ ಎಂಜಾಯ್ ಮಾಡ್ತಾ ಇದ್ದೋ ವ್ಯೂನ. ಟ್ರಿಪ್ಪಿಗೆ ಹೋದಾಗ ಲೇಟಾಗಿ ಮಲಗಿದ್ರು ಸರಿ ಅಥವಾ ನಿದ್ದೆ ಮಾಡಲಿಲ್ಲ ಅಂದರೂ ಸರಿ, ಹೋಗಿರೋ ಪ್ಲೇಸ್ನ ವ್ಯೂ ಮಾಡಲೇಬೇಕು, ಎಂಜಾಯ್ ಮಾಡಲೇಬೇಕು. ಇಲ್ಲಾಂದರೆ ಮತ್ತೆ ಆ ಚಾನ್ಸ್ ಕ್ರಿಯೇಟ್ ಮಾಡ್ಕೊಳ್ಳೋಕ್ಕೆ ತುಂಬ ಡಿಫಿಕಲ್ಟಿ ಆಗಿರುತ್ತೆ ಅಲ್ವಾ? ಸೊ ಅದೇ ರೀತಿಯಲ್ಲಿ ನಾವು ಮಲಗಿದ ಲೇಟ್ ಆದರೂ ಸಹ ಅರ್ಲಿ ಮಾರ್ನಿಂಗ್ ಬೇಗ ಒಂದು 5, 5:30, 6 ಒಳಗೆಲ್ಲ ಎದ್ಬಿಟ್ಟು ಮತ್ತೆ ಬೀಚ್ ಹತ್ರ ಹೋದೋ. ಇನ್ನು ನಾನಂತೂ ಕಾಯ್ತಾ ಇದ್ದೆ ಬೆಳಗ್ಗೆ ಯಾವಾಗಾಗತ್ತೆ, ನೀರ ಹತ್ರ ಯಾವಾಗ ಹೋಗ್ತೀನಿ ಮತ್ತೆ ಆಟ ಆಡೋದಕ್ಕೆ. ಯಾಕಂದರೆ ನೈಟು ಬೀಟ್ ಪೊಲೀಸ್ ಇರೋ ಕಾರಣ ನೀರೊಳಗೆ ಹೋಗೋಕೆ ಬಿಟ್ಟಿರಲಿಲ್ಲ. ಹಾಗಾಗಿ ಬೇಗ ಎದ್ದು ರೆಡಿ ಆಗಿಬಿಟ್ಟು ಬೀಚ್ ಹತ್ರ ಹೋದೆ. This is the view of Gokarna beach and ನಾವಿರೋ ಪ್ಲೇಸಿಂದ ಈ ವ್ಯೂ ಆಗಿತ್ತು. ನಾನೇ ಬೇಗ ಎದ್ದು ಹೋಗ್ತಾ ಇದ್ದೀನಿ ಅಂದ್ಕೊಂಡ್ರೆ ನನಗಿಂತ ಮುಂಚೆನೇ ತೇಜು ಎದ್ದು ಹೋಗಿದ್ರು. ಬಾಯ್ಸ್ ಎಲ್ಲ ಬೇರೆ ರೂಮಲ್ಲಿ ಇರೋದ್ರಿಂದ ಅವ್ರಿಗೆ ಡಿಸ್ಟರ್ಬ್ ಮಾಡಿರಲಿಲ್ಲ. ಸೊ ಡೈರೆಕ್ಟಾಗಿ ಬೀಚ್ ಹತ್ರನೇ ಹೋದೆ. ಅಲ್ಲಿ ನೋಡಿದ್ರೆ ನನಗೆ ಸರ್ಪ್ರೈಸ್ ಆಯಿತು, ತೇಜು ನನಗಿಂತ ಮುಂಚೆನೇ ಇದ್ದರು. ಇನ್ನು ನಾವು ಸ್ವಲ್ಪ ಟೈಮ್ ಎಲ್ಲ ಸ್ಪೆಂಡ್ ಮಾಡಿದ್ಮೇಲೆ ಮಕ್ಕಳು ಎಲ್ಲ ಸ್ವಲ್ಪ ಲೇಟಾಗಿ ಎದ್ದು ಬಂದರು, ಮಿಕ್ಕಿದ ಫ್ರೆಂಡ್ಸ್ ಎಲ್ಲ. ಫ್ರೆಂಡ್ಸ್ ಎದ್ದು ಬಂದು ಅವರು ನಮ್ಮ ಜೊತೆ ಜಾಯ್ನ್ ಆದರು. ಸೊ ಇವಾಗ ಎಲ್ಲರೂ ಸೇರಿ ನೀರಲ್ಲಿ ಆಟ ಆಡಿ ಫುಲ್ ಮಸ್ತಿ ಮಾಡಿ ಮುಗಿಸ್ತು. ಇನ್ನು ನಾವೆಲ್ಲ ಸಮ್ಮರ್ ಅಂತ ಹೇಳಿ ಬೀಚ್ ವ್ಯೂಗೆ ಟ್ರಿಪ್ ಹೋದ್ರೆ ಇಲ್ಲಿ ನಾಯಿಗಳು ಸಹ ಸಮ್ಮರ್ ಎಂಜಾಯ್ ಮಾಡ್ತಾ ಇದೆ ಬೀಚಲ್ಲಿ. ಇನ್ನು ಬೀಚಲ್ಲಿ ನಾವು ತುಂಬ ಹೊತ್ತು ಟೈಮ್ ಸ್ಪೆಂಡ್ ಮಾಡಿದ್ರು ಆ್ಯಂಡ್ ಬೀಚಿಂದ ಹೊರಗೆ ಬರೋಕ್ಕೆ ಮನಸ್ಸೇ ಆಗ್ತಾ ಇರಲಿಲ್ಲ. ಅಷ್ಟು ಬಿಸಿಲಿದ್ರೂ ಸಹ ಕೇರೆ ಅನ್ನಿಸ್ತಿರ್ಲಿಲ್ಲ, ಇನ್ನೂ ಇರಬೇಕು ಅನ್ನಿಸ್ತಾ ಇತ್ತು ಮಧ್ಯಾಹ್ನ ಆದರೂ ಸಹ.
ಬ್ರೇಕ್ಫಾಸ್ಟ್ ಮುಗಿಸಿ ಬೀಚ್ಗೆ ಇಳ್ದಿದ್ದಕ್ಕೆ ಲಂಚ್ ಟೈಮ್ ಆಗೋವರೆಗೂ ಬೀಚಿಂದ ಆಚೆನೇ ಬಂದಿಲ್ಲ. ಇನ್ನು ಲಂಚ್ ಹಸುವಾಗಿದ್ದ ಕಾರಣ ಆಚೆ ಬಂದು ಅಲ್ಲೇ ಸ್ವಲ್ಪ ಹೊತ್ತು ಬೀಚ್ಗೆ ಹೋದ್ಮೇಲೆ ಕ್ಯಾಮಲ್ ರೈಡ್ ಬೀಚ್ ವ್ಯೂವಲ್ಲಿ ಮಿಸ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಅದನ್ನು ಎಂಜಾಯ್ ಮಾಡಿ ನಮ್ಮ ಬೀಚ್ ಟ್ರಿಪ್ನ ಕಂಪ್ಲೀಟ್ ಮಾಡಿಕೊಂಡು.
ಹೋಗು, ಹೆಂಗಿರು ಬಿಟ್ಟವ್ರೆ, ಕರ್ಕೊಂಡು ಹೋಗ್ ಹಂಗೆ. ಏಯ್ ಚರಿ, ಹಾಯ್ ಹೇಳು. ಶಾಕ್. ಬೇರೆ ಲಿರಿಕ್ಸ್ ಸಾಕು, ಬೇರೆ ಲಿರಿಕ್ಸ್ ಸಾಕು.
ಆ್ಯಂಡ್ ಎಗೇನ್ ಹೇಗೆ ಗೋಕರ್ಣಗೆ ಸಡನ್ ಪ್ಲ್ಯಾನ್ ಆಯಿತು, ಮತ್ತು ಅಲ್ಲಿ ಗೋಕರ್ಣದಲ್ಲಿ ಟೈಮ್ ಸ್ಪೆಂಡ್ ಮಾಡ್ತಾ ಮಾಡ್ತಾ ರಿಯಲಿ ನಾವು ಪ್ಲ್ಯಾನ್ ಮಾಡಿದ್ದು ದಾಂಡೇಲಿ ಕಡೆಗೆ. ರಿಯಲಿ ಟ್ರಿಪ್ನ ಎಂಡ್ ಮಾಡೋಕ್ಕೆ ಮನ್ಸು ಆಗ್ತಾನೇ ಇರಲಿಲ್ಲ. ಇನ್ನೂ ಎಕ್ಸ್ಟೆಂಡ್ ಮಾಡೋಣ ಅಂತ ಹೇಳಿ ಮತ್ತೆ ದಾಂಡೇಲಿ ಕಡೆಗೆ ಪ್ಲ್ಯಾನ್ ಮಾಡ್ದು. ಆ್ಯಂಡ್ ಗೋಕರ್ಣ ಟು ದಾಂಡೇಲಿ ತುಂಬಾ ಡಿಫ್ರೆಂಟೇ ರೂಟ್ ಆಗಿತ್ತು. ಹೋಗೋಣ ಅಂತ ಫೈನಲಿ ಡಿಸೈಡ್ ಮಾಡಿ ದಾಂಡೇಲಿಗೆ ರೀಚ್ ಆದೋ. ಗೋಕರ್ಣದಿಂದ ಹೊರಟು ದಾಂಡೇಲಿಗೆ ರೀಚ್ ಆಗೋಷ್ಟರಲ್ಲಿ ನೈಟ್ ಆಗಿತ್ತು. ಫೈನಲಿ ನಮಗೆ ಸಿಕ್ಕಿದ್ದೆ ನೈಟ್ ಸ್ಟೇ ದಾಂಡೇಲಿ ರೆಸಾರ್ಟಲ್ಲಿ. ಫೈನಲಿ ದಾಂಡೇಲಿಗೆ ರೀಚ್ ಆಗೋಷ್ಟರಲ್ಲಿ ಲೇಟ್ ಆಗಿದ್ದ ಕಾರಣ ಆಲ್ರೆಡಿ ಡಿನ್ನರ್ ಸ್ಟಾರ್ಟ್ ಆಗಿಬಿಟ್ಟಿತ್ತು. ರೈನ್ ಡ್ಯಾನ್ಸ್ ಎಂಡಿಂಗ್ ಮೂಮೆಂಟ್ ಬಂದಿತ್ತು. ನೆಕ್ಸ್ಟು ಫೈರ್ ಕ್ಯಾಂಪೇ ಇದ್ದಿದ್ದು. ಹಾಗಾಗಿ ಬಂದ ತಕ್ಷಣ ಬೇಗ ಬೇಗ ರೆಡಿಯಾಗಿ ರೈನ್ ಡ್ಯಾನ್ಸಿಗೆ ಹೋಗಿ ಫುಲ್ ಎಂಜಾಯ್ ಮಾಡಿ ಹೋಗಿ ಊಟ ಮುಗಿಸಿ ಮತ್ತೆ ಬಂದು ಫೈರ್ ಕ್ಯಾಂಪ್ನ ಎಂಜಾಯ್ ಮಾಡ್ದು.
ಅಕ್ಷಯ್, ಎಲ್ಲ ಹಾಯ್ ಮಾಡು. ಹಾಯ್.
ಇದು ನಾವಿದ್ದಿದ್ದ ರೆಸಾರ್ಟ್ನ ಮಾರ್ನಿಂಗ್ ವ್ಯೂ. ಮೇ ಬಿ ನಿಮಗೆ ಒಂದು ಸೌಂಡ್ ಕೇಳಿಸ್ತಾ ಇರಬೇಕು. ಎಲ್ಲರೂ ರೂಮಲ್ಲಿ ಮಲಗಿದ್ದು, ನಾವೆಲ್ಲರೂ ಸಡನ್ನಾಗಿ ಎದ್ದು ನಾವೆಲ್ಲ ಏನು ಅನ್ಕೋತಿದ್ವಿ ಅಂದರೆ ಯಾರ್ದೋ ಮೊಬೈಲ್ ಅಲಾರಾಮ್ ಹೊಡಿತಾ ಇದೆ, ಎದ್ದು ಆಫ್ ಮಾಡಿ ಆಫ್ ಮಾಡಿ ಅಂತ ಹೇಳ್ತಾ ಇದ್ದೀವಿ. ಬಟ್ ಅದು ಯಾರ ಮೊಬೈಲ್ ಅಲಾರಾಮು ಆಗಿರಲಿಲ್ಲ. ಆ ರೆಸಾರ್ಟಲ್ಲಿಂದ ಬರ್ತಿದ್ದ ವ್ಯೂ. ಮೇ ಬಿ ಅದು ಅಕ್ಕಿ ಸೌಂಡಾ ಅಥವಾ ರೆಸಾರ್ಟಲ್ಲಿರೋ ಸೈರನ್ ಸೌಂಡಾ ನಿಜವಾಗ್ಲೂ ಗೊತ್ತಿರಲಿಲ್ಲ. ಬಟ್ ಆ ಸೌಂಡಿಂದನೇ ನಾವು ಎಲ್ಲರೂ ಎದ್ದೇಳೋದಕ್ಕೆ.
ಆಗಿದ್ದು ಅಷ್ಟು ಬೇಗ, ಯಾಕಂದರೆ ನೈಟ್ ಸಹ ಲೇಟ್ ಆಗಿತ್ತು ಮಲಗೋಷ್ಟರಲ್ಲಿ. ಯಾಕೆ ಅಂತ ಹೇಳಿದ್ರೆ ನೋಡ್ತಿರ್ಬೋದು, ಇದು ಸಮ್ಮರ್ ಸೀಸನ್, ಬಟ್ ವ್ಯೂ ಮಾತ್ರ ಅರ್ಲಿ ಮಾರ್ನಿಂಗ್ 6 ಓ ಕ್ಲಾಕ್ಗೆ ಎಷ್ಟು ಕ್ಲೌಡಿ ಆಗಿದೆ. ಫುಲ್ಲು ಸ್ನೋ ತುಂಬಿಕೊಂಡಿದೆ, ಒಂದು ಸ್ವಲ್ಪನೂ ಔಟ್ಸೈಡ್ ವ್ಯೂ ಕಾಣಿಸ್ತಾನೆ ಇಲ್ಲ. ಸಮ್ಮರಲ್ಲಿ ಸಹ ಈ ಥರ ಇರುತ್ತೆ ಅಂತ ನಾವೆಲ್ಲರೂ ಶಾಕ್ ಆಗಿಬಿಟ್ಟು. ಏನು ಆ ವ್ಯೂ ಮಾತ್ರ ಅಲ್ಟಿಮೇಟ್ ಆಗಿತ್ತು.
ಅಣ್ಣ, ಸ್ಮೈಲ್ ಮಾಡೋಣ ನೀನೊಂದು. ನೀನ್ ಸ್ಮೈಲ್ ಮಾಡೋಣ ಹಂಗೆ. ಹುಷಾರಲ್ಲಿ ಅಕ್ಷು.
ಮತ್ತೆ
ಅಕ್ಷು.
ಅಕ್ಕ, ಯಾಕಕ್ಕ ಕರ್ಕೊಂಡ್ ಬಂದೆ ಅಂತ ಅವ್ರಿಗೆ ಇದು ಮಾಡಿದ್ದು. ಅಯ್ಯೋ, ಬೋಟ್ನವ್ರಲ್ಲಿ ಹೋದ್ರು ಪಾಪ. ಯಾವ ಕಡೆ ಹಿಂಗೆ ಇರ್ಬೇಕು? ಈ ತರ ನಾವು
ಅಕ್ಷು.
ಅಕ್ಕ ಬಾಂಡ್ ರೆಡಿ, ಅಕ್ಕ bond swimmer, swimming pool.
Akshu, ಸಾಕು.
ಸ್ವಿಮ್ಮಿಂಗ್ ಪೂಲ್ ಸ್ವಿಮ್ಮರ್, ಪೋಸ್ ಕೊಡಿ, ಪೋಸ್.
ಅಲ್ಲಿ ಹೋಗ್ಬಿಟ್ಟು ಹ್ಯಾಂಡ್ಸ್ ಬಿಡು, ಇವಾಗಲ್ಲ ಹ್ಯಾಂಡ್ ಬಿಡೋದು.
ರೆಸಾರ್ಟಲ್ಲಿ ಬ್ರೇಕ್ಫಾಸ್ಟ್ ಮುಗಿಸಿ ರೆಡಿಯಾಗಿ ಡೈರೆಕ್ಟಾಗಿ ವಾಟರ್ ಸ್ಪೋರ್ಟ್ಸ್ ಪ್ಲೇಸಸ್ಗೆ ನಾವು ಹೋದೋ. ದಾಂಡೇಲಿಲಿ ಎಲ್ಲ ವಾಟರ್ ಸ್ಪೋರ್ಟ್ಸ್ ಗೇಮ್ಗಳು ಒಂದು ಪ್ಲೇಸಲ್ಲಿ ನಡೆಯುತ್ತೆ, ಬಟ್ ಡಿಪಾರ್ಟ್ಮೆಂಟ್ಗಳು ಬೇರೆ ಬೇರೆ ಇರುತ್ತೆ. ಮೀನ್ಸ್ ಕೆಲವೊಂದು ರೆಸಾರ್ಟ್ ಅವರು ಕೆಲವೊಂದು ಪ್ಲೇಸ್ನ ಬುಕ್ ಮಾಡ್ಕೊಂಡಿರ್ತಾರೆ, ಆ ರೆಸಾರ್ಟ್ ಅವರು ಆ ಪ್ಲೇಸಸ್ಗೆ ರೀಚ್ ಆಗಬೇಕು. ಅದೇ ರೀತಿಲಿ ನಮ್ಮ ರೆಸಾರ್ಟಿಂದ ಬುಕ್ ಆಗಿದ್ದ ಪ್ಲೇಸಸ್ಗೆ ನಾವು ರೀಚ್ ಆದೋ. ಹೋಗಿದ ತಕ್ಷಣ ಗೇಮ್ ಆಡೋದಕ್ಕೆ ಸ್ಟಾರ್ಟ್ ಮಾಡ್ದು. ಜಿಪ್ ಲೈನು ಬೇರೆ ಎಲ್ಲದ ಕಡೆದ್ಕಿಂತ ಇಲ್ಲಿ ತುಂಬ ಹೈಟಲ್ಲಿರುತ್ತೆ. ಸೊ ಹಾಗಾಗಿ ಸ್ವಲ್ಪ ಸ್ಟಾರ್ಟಿಂಗ್ ಭಯ ಆಗಿರೋ ಕಾರಣ ನಕ್ಕೊಂಡು ಅಲ್ಲೇ ನಿಂತ್ಬಿಟ್ಟಿದ್ದೆ ಒಂದು 5 ಮಿನಿಟ್ಸ್. ಅದಾದಮೇಲೆ ಆ ಗೇಮ್ನು ಎಂಜಾಯ್ ಮಾಡಿ ನೆಕ್ಸ್ಟು ವಾಟರ್ ಜಾರ್ಬಿಂಗ್ ಆಡಿ. ಅಲ್ಲಂತೂ ನಮ್ಮ ಎಷ್ಟು ಎನರ್ಜಿ ಹಾಕಿದ್ರು ಸಾಕಾಗ್ತಾನೆ ಇರಲಿಲ್ಲ. ಆ ಬಾಲ್ ಯಾವ ಕಡೆನೂ ಮೂವ್ನೇ ಆಗ್ತಿರ್ಲಿಲ್ಲ. ತಲೆಯಲ್ಲೆಲ್ಲ ತಳ್ಕೊಂಡು ಬಿದ್ದುಕೊಂಡು, ಯಪ್ಪ, ವೆರಿ ಫನ್ನಿ ಆಗಿತ್ತು.
3, 2, 1, ready. 1, good, 2.
ದೋಣಿ ಸಾಗಲಿ ಮುಂದೆ ಮುಂದೆ ಹೋಗಲಿ.
ಸಾಗಲಿ ಮುಂದೆ ಹೋಗಲಿ, ದೂರ ತೀರವ ಸೇರಲಿ.
ನೆಕ್ಸ್ಟು ನಮ್ಮ ಟೀಮ್ ಜೊತೆ ರ್ಯಾಫ್ಟ್ ಬೋಟಿಂಗ್ ಮುಗಿಸಿ, ಕಯಾಕಿಂಗ್ ಮಾಡಿ, ಹೀಗೆ ದಾಂಡೇಲಿ ಟ್ರಿಪ್ನ ವಿತ್ ಗೇಮ್, ವಾಟರ್ ಗೇಮ್ ಜೊತೆ ಎಂಜಾಯ್ ಮಾಡಿ ನಮ್ಮ ಟ್ರಿಪ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ದಾಂಡೇಲಿ ಮುಗಿಸ್ಕೊಂಡು ಸೀದಾ ಬ್ಯಾಂಗ್ಳೂರ್ ಕಡೆ ಬಂದಿದ್ದು. ಫೈನಲಿ ಈ ಟ್ರಿಪ್ ಅಂತೂ ತುಂಬಾ ಮೆಮೊರೇಬಲ್ ಆಗಿತ್ತು ಆ್ಯಂಡ್ ಸಡನ್ ಸಡನ್ ಡಿಫ್ರೆಂಟ್ plan ಜೊತೆ ಈ ಟ್ರಿಪ್ ಪ್ಲ್ಯಾನ್ ಆಗಿದ್ದು. ತುಂಬಾ ಎಂಜಾಯ್ ಮಾಡ್ತಾ ಇನ್ನಷ್ಟು ಮೆಮೊರಿನ ಲಿಸ್ಟಲ್ಲಿ ಆ್ಯಡ್ ಮಾಡ್ಕೊಳ್ತಾ ಈ ವ್ಲಾಗ್ನ ಇಲ್ಲಿ ಕಂಪ್ಲೀಟ್ ಮಾಡ್ತಾ ಇದ್ದೀನಿ. ಹೋಪ್ ನಿಮಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತಾ, thank you for watching this video with lots of love.